ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತ ಒಂದು ವಿಸ್ಮಯ ತಾಣ ಅನ್ನೋದಕ್ಕೆ ಇಂದಿಗೂ ನಮ್ಮ ಕಣ್ಣಿಗೆ ನಾನಾ ಪವಾಡಗಳು, ಚಮತ್ಕಾರಗಳು, ರಹಸ್ಯಮಯ ಸಂಗತಿಗಳು ಕಾಣಸಿಗುತ್ತೆ. ನಾವು ಭಾರತದಲ್ಲೇ ಹುಟ್ಟಿ ಜಾತಿ ಧರ್ಮದ ನಡುವೆ ಕಲಹ ಮನಸ್ತಾಪಗಳನ್ನ, ಹಮ್ಮು ಬಿಮ್ಮುಗಳನ್ನ ತೋರ್ತೀವಿ ಬಿಟ್ರೆ ಈ ಭೂಮಿಯಲ್ಲಿ ಪ್ರತಿಯೊಬ್ಬರೂ ತಮ್ಮದೇ ತರ್ಕದಲ್ಲಿ ಈ ವಿಸ್ಮಯವನ್ನ ಒಮ್ಮೆಯಾದರೂ ಅನುಭವಿಸಿರ್ತಾರೆ. ಒಬ್ಬೊಬ್ಬರು ಆ ಕಾಣದ ಅತಿಮಾನುಷ ಶಕ್ತಿಯ ಹಿಂದೆ ಬಿದ್ರೆ ಮತ್ತು ಕೆಲವರು ಈ ಭ್ರಮಾಲೋಕದಲ್ಲಿ ಭ್ರಮೆಯಿಂದಲೇ ಬದುಕ್ತಿರ್ತಾರೆ. ಆದ್ರೆ ವಿದೇಶಿಗರು ಹಾಗಲ್ಲ. ಅವರಿಗೆ ಅವರ ಬುದ್ಧಿಮತ್ತೆಗೆ ಕೇಂದ್ರ ಸ್ಥಾನವೇ ಭರತ ಭೂಮಿ. ಇಲ್ಲಿ ಹವಾಮಾನ, ವಾತಾವರಣ, ಪ್ರಕೃತಿ ಹಾಗೂ ಇಲ್ಲಿನ ರಹಸ್ಯವನ್ನ ತಿಳಿದುಕೊಳ್ಳೋ ಕೌತುಕ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಅದು ಈಗಿನ ಮಾತಲ್ಲ. ಬಹುಶಃ ಭಾರತಕ್ಕೆ ವಿದೇಶಿಗರು ಕಾಲಿಟ್ಟ ಕ್ಷಣದಿಂದಲೂ ಕೇವಲ ಇಲ್ಲಿನ ಸಂಪತ್ತಿಗೆ ಮಾತ್ರ ಮಾರು ಹೋಗಲಿಲ್ಲ. ನಮ್ಮ ಪೂರ್ವಿಕರ ಅಗಾಧವಾದ ಜ್ಞಾನ ಸಂಪತ್ತಿಗೆ ಮತ್ತು ಇಲ್ಲಿ ಸುಳಿದಾಡುವ ಅದಮ್ಯ ಶಕ್ತಿಗೆ ಬೆರಗಾಗಿದ್ದಾರೆ. ಅವತ್ತಿನಿಂದ ಇಂದಿನವರೆಗೂ ಒಂದಲ್ಲ ಒಂದು ರೀತಿಯಲ್ಲಿ, ಒಂದಲ್ಲ ಒಂದು ಕಡೆಯಲ್ಲಿ ಭಾರತವನ್ನ ಸಂಶೋಧಿಸುತ್ತಿದ್ದಾರೆ. ಅಂತಹ ರಹಸ್ಯಮಯ ತಾಣಗಳಲ್ಲಿ ಪ್ರಮುಖವಾಗಿ ನಿಲ್ಲೋದು ಅಜ್ಞಾತವಾಗಿರುವ ಶಂಬಾಲ ನಗರ. ಈ ನಗರದ ಬೆನ್ನತ್ತಿದವರು ಅದೆಷ್ಟೋ ಮಂದಿ ಹಿಂದಿರುಗಲಿಲ್ಲ. ಇನ್ನು ಕೆಲವರು ತುಟಿ ಬಿಚ್ಚಲಿಲ್ಲ ಮತ್ತು ಕೆಲವರು ಸಹವಾಸವೇ ಬೇಡವೆಂದು ಕೈ ಮುಗಿದು ಸರಿದು ಬಿಟ್ರು. ಆದರೆ ಅಂದಿನ ಕಾಲದಲ್ಲಿ ಇಡೀ ವಿಶ್ವವನ್ನೇ ಕಾಡಿದ್ದ ಮಹಾನ್ ಸರ್ವಾಧಿಕಾರಿ ಅಡಾಲ್ಫ್ ಹಿಟ್ಲರ್ ಮಾತ್ರ ಈ ನಗರದ ಬೆನ್ನು ಬಿದ್ದು ಕೊನೆಗೆ ಭಾರತದ ತಂಟೆಗೆ ಬಾರದಂತೆ ಹಿಂದಕ್ಕೆ ಸರಿದು ಬಿಟ್ಟ. ಹಾಗಾದ್ರೆ ಈ ನಗರವನ್ನ ಸಂಶೋಧಿಸಲು ಕಳುಹಿಸಿದ ಸೈನ್ಯಕ್ಕೆ ಆ ನಗರ ಸಿಕ್ತಾ? ಅಲ್ಲಿ ಆ ಸೈನಿಕರು ನೋಡಿದ್ದಾದ್ರೂ ಏನು? ಅಲ್ಲಿನ ರಹಸ್ಯವನ್ನ ಭೇದಿಸೋಕೆ ನಿಂತ ಹಿಟ್ಲರ್ ಕೊನೆಗೆ ಏನಾದ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಶಂಬಾಲ ನಗರದ ಬಗ್ಗೆ ಇರೋ ದಂತಕಥೆ, ಪೌರಾಣಿಕ ಹಿನ್ನೆಲೆ ಜೊತೆಗೆ ಅಂತೆ ಕಂತೆಗಳ ವಿಷಯದ ಬಗ್ಗೆ ಒಂದಷ್ಟು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಶಂಬಾಲ ನಗರದ ಉಲ್ಲೇಖ ವಿಷ್ಣು ಪುರಾಣದಲ್ಲಿ ಮೊದಲು ಬರುತ್ತೆ. ವಿಷ್ಣುವಿನ 10 ಅವತಾರಗಳ ಪೈಕಿ ಕೊನೆಯ ಅವತಾರ ಕಲ್ಕಿ ಭಗವಾನ್. ಕಲಿಯುಗ ಅಂತ್ಯಕ್ಕೆ ಅಧರ್ಮ ಹೆಚ್ಚಾಗತ್ತೆ. ಆಗ ಕಲ್ಕಿ ಅವತಾರದಲ್ಲಿ ನಾನು ಅವತರಿಸ್ತೇನೆಂದು ಶ್ರೀಮನ್ನಾರಾಯಣ ಹೇಳಿದ್ದಾನೆ. ಅದು ಕೂಡ ಹಿಮಾಲಯದ ತಪ್ಪಲಿನಲ್ಲಿರುವ ಶಂಬಾಲ ನಗರದಲ್ಲಿ ಜನಿಸ್ತೇನೆಂದು ಯುಗ ಯುಗಗಳ ಹಿಂದೆಯೇ ದಾಖಲಾದ ಮಾಹಿತಿ. ಇನ್ನು ಶಂಬಾಲ ಅಂದಾಕ್ಷಣ ನೆನಪಾಗೋದು ರಾಮಾಯಣದ ಕಥಾಹಂದರ. ಮಾರಕ ಬಾಣ ತಗುಲಿ ನಿತ್ರಾಣವಾಗಿದ್ದ ಲಕ್ಷ್ಮಣನ ಪ್ರಾಣ ಉಳಿಸಲು ಹನುಮಂತ ಅದೆಲ್ಲಿಂದಲೋ ಹುಡುಕಿ ತಂದ ಸಂಜೀವಿನಿ ಪರ್ವತವೂ ಕೂಡ ದೊರೆತದ್ದು ಇದೇ ಶಂಬಾಲ ನಗರದಲ್ಲಿ ಅನ್ನೋದು ಕೂಡ ಸ್ಪಷ್ಟವಾಗಿ ಉಲ್ಲೇಖವಾಗಿದೆ.
ಶಂಬಾಲ ನಗರವನ್ನ ಸ್ವರ್ಗಲೋಕವೆಂದು ಇಂದಿಗೂ ನಂಬುತ್ತಾರೆ. ಬೌದ್ಧ ಕಾಲಚಕ್ರ ತಂತ್ರ ಸೇರಿದಂತೆ ಪುರಾತನ ಗ್ರಂಥಗಳಲ್ಲಿ ಮತ್ತು ಪಶ್ಚಿಮ ಟಿಬೆಟ್ನಲ್ಲಿ ಟಿಬೆಟಿಯನ್ ಬೌದ್ಧ ಧರ್ಮವನ್ನು ಹರಡಿದ ಜಾಂಗ್ ಝಂಗ್ ಸಂಸ್ಕೃತಿಯಂತಹ ಪ್ರಾಚೀನ ಗ್ರಂಥಗಳಲ್ಲಿ ಶಂಬಾಲ ನಗರದ ಇರುವಿಕೆಯ ಬಗ್ಗೆ ಸ್ಪಷ್ಟವಾಗಿ ಕೂಲಂಕುಷವಾಗಿ ಉಲ್ಲೇಖ ಮಾಡಲಾಗಿದೆ. ಶಂಬಾಲ ಅನ್ನೋ ಪದವು ಸಂಸ್ಕೃತ ಮೂಲವಾಗಿದ್ದು ಶಾಂತಿಯ ಸ್ಥಳ ಅಥವಾ ಮೌನದ ಸ್ಥಳ ಎಂಬ ಅರ್ಥ ಇದೆ. ಪ್ರೀತಿ ಮತ್ತು ಬುದ್ಧಿವಂತಿಕೆಯ ಆಡಳಿತಗಾರರಾಗಿರುವ ಸ್ಥಳದಲ್ಲಿ ಶುದ್ಧ ಹೃದಯ ಹೊಂದಿರುವ ಜನರು ಮಾತ್ರ ವಾಸಿಸ್ತಾರೆ ಎಂದು ದಂತಕತೆ ಹೇಳುತ್ತೆ. ಈ ನಗರವನ್ನ ಸಹಸ್ರನಾಮಗಳ ನಾಡು ಎಂದು ಕರೆಯಲಾಗುತ್ತೆ. ಯಾಕಂದ್ರೆ ಈ ಸ್ಥಳಕ್ಕೆ ಅನೇಕ ಹೆಸರುಗಳನ್ನ ವಿಶ್ವದಾದ್ಯಂತ ನಾನಾ ಧರ್ಮೀಯರು ಬಳಕೆ ಮಾಡ್ತಾರೆ. ಕೆಲವು ಧರ್ಮೀಯರು ಇದನ್ನ ನಿಷೇಧಿತ ಲೋಕ, ಬಿಳಿ ನೀರಿನ ಲೋಕ, ವಿಕಿರಣ ಶಕ್ತಿಗಳ ಲೋಕ, ಅದ್ಭುತಗಳ ಲೋಕ, ದೇವರುಗಳ ಲೋಕ, ಬೆಂಕಿಯ ಭೂಮಿ ಎಂದು ಕರೆದ್ರೆ ಸನಾತನ ಧರ್ಮೀಯರು ಇದನ್ನ ಆರ್ಯವರ್ತ ಎಂದು ಕರೀತಾರೆ. ಅಂದ್ರೆ ಯೋಗ್ಯರ ನಾಡು ಎಂದಾಗತ್ತೆ. ಇದನ್ನ ಚೀನಿಯರು ಹಿಸ್ವಾಂಗ್ಮು ಎಂದು ಕರೀತಾರೆ. ಇದನ್ನ ರಷ್ಯಾದವರು ಬೆಲೋವೈಡೆ ಎಂದು ಕರೀತಾರೆ. ಆದ್ರೆ ಅತ್ಯಂತ ಪ್ರಸಿದ್ಧವಾದ ಹೆಸರು ಮಾತ್ರ ಶಂಬಾಲ. ಆದ್ರೆ ಇದನ್ನ ಟಿಬೇಟಿಯನ್ನರು ಮತ್ತು ಜಪಾನಿಯರು ಶಾಂಗ್ರಿಲಾ ಎನ್ನುತ್ತಾರೆ. ಅಂದ್ರೆ ದೇವರ ಲೋಕ ಎಂದಾಗತ್ತೆ. ಸಾವಿರಾರು ವರ್ಷಗಳ ಪುರಾತನ ಬ್ಯಾನ್ ಸ್ಕ್ರಿಪ್ಚರ್ಗಳಲ್ಲಿ ಇದರ ಬಗ್ಗೆ ಉಲ್ಲೇಖವಿದೆ. ಅದರಲ್ಲಿ ವಿವರಿಸಿರುವಂತೆ ಭೂಮಿಯಂತೆ ಕಾಣುವ ಸ್ವರ್ಗಲೋಕ ಕೈಲಾಸಕ್ಕೆ ಅಂಟಿಕೊಂಡಂತಿದೆ ಎಂದು ಬರೆಯಲಾಗಿದೆ. ಅದನ್ನ ಓಲ್ಮೋಲೋಂಗ್ರಿಂಗ್ ಎಂದು ವರ್ಣಿಸಲಾಗಿದೆ. ಆದರೆ ಸನಾತನ ಧರ್ಮ ಪುರಾಣಗಳಲ್ಲಿ ಈ ನಗರದ ಬಗ್ಗೆ ಈ ರೀತಿಯಾಗಿ ವರ್ಣಿಸಲಾಗಿದೆ. ಶಂಭಲ ಗ್ರಾಮ ಮುಖ್ಯಸ್ಯ ಬ್ರಾಹ್ಮಣಸ್ಯ ಮಹಾತ್ಮನಃ ಭವಾನೇ ವಿಷ್ಣು ಯಶಃ ಕಲ್ಕಿಹಿ ಪ್ರಾದುರ್ಭವಿಷ್ಯತಿ ಎಂದು ವಿವರಿಸಿದೆ. ಅಂದ್ರೆ ಭಗವಾನ್ ಕಲ್ಕಿಯು ಶಂಬಾಲದ ಬ್ರಾಹ್ಮಣ ಮುಖ್ಯಸ್ಥನ ಕುಟುಂಬದಲ್ಲಿ ಜನಿಸ್ತಾನೆ. ವಿಷ್ಣುವಿನ 10ನೇ ಅವತಾರವಾಗಿ ಜನ್ಮ ತಾಳ್ತಾನೆ. ಆಗ ಅಧರ್ಮ ಕೊನೆಗೊಂಡು ಕಲಿಯುಗ ಅಂತ್ಯವಾಗತ್ತೆ, ಸತ್ಯಯುಗ ಆರಂಭವಾಗುತ್ತೆ ಎಂದು ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ಶಂಬಾಲದ ಬಗ್ಗೆ ಬೌದ್ಧ ತತ್ವಶಾಸ್ತ್ರದ ರೂಪಾಂತರವು ಹಿಂದೂ ಪುರಾಣ ಗ್ರಂಥಗಳಿಂದ ತೆಗೆದುಕೊಳ್ಳಲಾಗಿದೆ. ಶಂಬಾಲವನ್ನ ವ್ಯಾಪಕವಾಗಿ ಚರ್ಚಿಸಿದ ಮೊದಲ ಪಠ್ಯ ಕಾಲಚಕ್ರದಲ್ಲಿದೆ. ಶಂಬಾಲ ನಗರವು ಗಂಗಾ ನದಿಯ ಉಗಮ ಸ್ಥಳದಲ್ಲಿದೆ ಎಂಬುದಾಗಿ ಅಂದಾಜಿಸಲಾಗಿದೆ. ಈ ಕಾರಣದಿಂದಲೇ ಗಂಗಾ ಉಗಮ ಸ್ಥಳದಲ್ಲಿ ಅನೇಕ ಸಂಶೋಧನೆಗಳು ನಡೀತಿದೆ. ಅಷ್ಟೇ ಅಲ್ಲ, ಶಂಬಾಲ ನಗರದಲ್ಲಿ ಯುಗ ಯುಗಗಳಿಂದಲೂ ಸಾಧುಗಳು, ಸನ್ಯಾಸಿಗಳು, ದಿವ್ಯಾತ್ಮರು ಇದ್ದಾರೆ ಎಂದು ಹೇಳಲಾಗುತ್ತೆ. ಈ ನಗರಕ್ಕೆ ಹೋದ್ರೆ ನಮಗೆ ಹಸಿವು, ಬಾಯಾರಿಕೆ ಯಾವುದೂ ಕಾಡೋದಿಲ್ಲ, ರೋಗವೂ ಸುಳಿಯೋದಿಲ್ಲ, ಹಾಗೆಯೇ ಮುಪ್ಪಾಗೋದೂ ಇಲ್ಲ. ಇನ್ನು ಇಲ್ಲೇ ಸಾಧುಗಳು ವಾಸವಾಗಿದ್ದಾರೆ ಎಂದು ನಂಬಲಾಗಿದೆ. ಅಘೋರಿಗಳು, ಸಾಧುಗಳು, ನಾಗಾ ಸಾಧುಗಳು 12 ವರ್ಷದಲ್ಲಿ ಒಮ್ಮೆ ಮಾತ್ರ ಕುಂಭಮೇಳಕ್ಕೆ ಬಂದು ನಂತರ ಅವರು ಇದ್ದಕ್ಕಿದ್ದಂತೆ ಅಗೋಚರವಾಗ್ತಾರೆ. ಅವರು ಎಲ್ಲಿ ಹೋಗ್ತಾರೆ, ಹೇಗೆ ಹೋಗ್ತಾರೆ ಅನ್ನೋದೇ ಆಗಾಗ ಚರ್ಚೆಯಾಗೋ ವಿಚಾರ.
ಮಂಗೋಲಿಯಾದ ಪಠ್ಯದ ಪ್ರಕಾರ ಶಂಬಲಕ್ಕೆ ಒಂದು ನಿಗೂಢವಾದ ದಾರಿ ಇರಬಹುದು ಎಂದು ಉಲ್ಲೇಖಿಸಲಾಗಿದೆ. ಇನ್ನು ಈ ಸ್ಥಳವನ್ನ ಯಾರಾದರೂ ನೋಡಿದ್ದಾರಾ ಎಂಬುದಕ್ಕೆ Sacred Path of Warrior Sky Drama ಎಂಬ ಪುಸ್ತಕದಲ್ಲಿ ಉಲ್ಲೇಖ ಇದೆ. ಇದರ ಹೊರತಾಗಿ ಮಾರ್ಕೋಪೊಲೊ ಎಂಬ ಇಟಲಿ ಮೂಲದವನು 1254ರಲ್ಲಿ ತನ್ನ ತಂದೆಯೊಂದಿಗೆ ಮಾರಾಟಕ್ಕಾಗಿ ದೇಶ ಸುತ್ತುತ್ತಿದ್ದ ಈ ಸಂದರ್ಭದಲ್ಲಿ ಹಿಮಾಲಯದ ತಪ್ಪಲಿನಲ್ಲೂ ನಡೆದಾಡಿದ್ದ. ಹೀಗೆ 1271ರಿಂದ 1295ರವರೆಗೆ ಏಷ್ಯಾ ಪೂರ್ತಿ ಓಡಾಡಿದ್ದ ಈತ ಇಟಲಿಗೆ ವಾಪಸ್ಸಾಗುವ ಸಮಯದಲ್ಲಿ ಒಂದು ಭವ್ಯವಾದ ನಗರವನ್ನ ನೋಡಿದ್ದನಂತೆ. ವಾಪಸ್ಸಾಗುವ ಸಮಯಕ್ಕೆ ಆತನ ರಾಜ್ಯದ ಸೈನಿಕರು ತಮ್ಮಲ್ಲೇ ತಾವು ಹೊಡೆದಾಡಿಕೊಂಡು ಪ್ರಾಣ ಬಿಟ್ಟಿದ್ದರಂತೆ. ಹೀಗೆಂದು ಆತ ತನ್ನ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದಾನೆ. ಇನ್ನು ಶಂಬಲ ನಗರದ ಬಗ್ಗೆ ರಾಮಾಯಣದಲ್ಲೂ ಉಲ್ಲೇಖ ಇದೆ. ವಿಶ್ವಾಮಿತ್ರ ಮುನಿಗಳು ರಾಮ ಲಕ್ಷ್ಮಣರನ್ನ ಕರೆದುಕೊಂಡು ಸಿದ್ಧಾಶ್ರಮದತ್ತ ಹೆಜ್ಜೆ ಹಾಕ್ತಾರೆ. ಇದು ಕೂಡ ಶಂಬಲದಲ್ಲಿದೆ. ಅಷ್ಟೇ ಅಲ್ಲ, ಭಗವದ್ಗೀತೆಯಲ್ಲೂ ಶಂಬಲ ನಗರದ ಉಲ್ಲೇಖ ಇದೆ. ಇನ್ನು ಕಲ್ಕಿ ಪುರಾಣದ 2ನೇ ಅಧ್ಯಾಯದಲ್ಲೂ ಶಾಂಬಲ ನಗರದ ಕುರಿತಾಗಿ ಹೇಳಲಾಗಿದೆ. ಈ ರಹಸ್ಯವೆಲ್ಲ ತಿಳಿದುಕೊಂಡ ಅಡಾಲ್ಫ್ ಹಿಟ್ಲರ್ ಕೂಡ ಈ ರಹಸ್ಯವನ್ನ ಭೇದಿಸೋಕೆ ಸರ್ವ ರೀತಿಯಲ್ಲೂ ಪ್ರಯತ್ನಿಸಿದ್ದ. ಅದಕ್ಕಾಗಿ ಒಂದು ವ್ಯೂಹವನ್ನ ರಚಿಸ್ತಾನೆ. ಅದು ಎರಡನೇ ಮಹಾವಿಶ್ವ ಯುದ್ಧ ನಡೆಯುತ್ತಿದ್ದ ಸಂದರ್ಭ. ಹಿಟ್ಲರ್ ತನ್ನ ವೈದ್ಯಾಧಿಕಾರಿಗಳ ತಂಡಕ್ಕೆ ತನ್ನ ಸೈನ್ಯವನ್ನ ಮಹಾನ್ ಶಕ್ತಿಶಾಲಿ ಮಾಡುವುದಕ್ಕಾಗಿ ಒಂದು ರಹಸ್ಯ ಮಾತ್ರೆಯನ್ನ ಸಿದ್ಧಪಡಿಸುವಂತೆ ಒತ್ತಾಯ ಹೇರ್ತಿದ್ದ. ಅದೇ ಸಮಯದಲ್ಲಿ ಭಾರತದ ರಹಸ್ಯಮಯ ತಂತ್ರವಿದ್ಯೆಗೆ ಮಾರುಹೋಗಿದ್ದ. ಆತ ಸನಾತನ ಧರ್ಮದ ನಾನಾ ಗ್ರಂಥಗಳನ್ನ ಅಭ್ಯಾಸ ಮಾಡ್ತಾನೆ. ಆಗಲೇ ಹಿಮಾಲಯದ ಪರ್ವತದಲ್ಲಿ ಅಜ್ಞಾತವಾಗಿರುವ ಶಂಬಾಲ ನಗರದ ಬಗ್ಗೆ ತಿಳಿದೊಡನೆ ಆಕರ್ಷಿತನಾಗ್ತಾನೆ. ಹೇಗೂ ಇಡೀ ವಿಶ್ವವನ್ನೇ ತನ್ನ ಕಪಿಮುಷ್ಟಿಯಲ್ಲಿಡಬೇಕು ಎಂದು ಪಣತೊಟ್ಟಿದ್ದ ಹಿಟ್ಲರ್ ಈ ಶಂಬಾಲ ನಗರದ ರಹಸ್ಯ ಹಾಗೂ ಶಕ್ತಿಯನ್ನ ತಿಳಿದು ಆ ವಿಸ್ಮಯವನ್ನ ಭೇದಿಸೋಕೆ ಮುಂದಾಗ್ತಾನೆ. ಆ ರಹಸ್ಯ ಸ್ಥಳಕ್ಕೆ ತೆರಳುವುದು ಹೇಗೆ ಎನ್ನುವುದನ್ನು ತಿಳಿಯಲು ನಾನಾ ತಿಂಗಳುಗಳ ಕಾಲ ಸಂಸ್ಕೃತ ವಿದ್ಯಾಭ್ಯಾಸ ಪಡಿತಾನೆ. ಯೋಗ ವಿದ್ಯೆಯ ಜೊತೆಗೆ ರಹಸ್ಯ ಮಹಾಮಂತ್ರ ವಿದ್ಯೆಗಳ ಜ್ಞಾನ ಸಂಪಾದಿಸ್ತಾನೆ. ಇವೆಲ್ಲವೂ ನಡೆದದ್ದು 1930ರಿಂದ 1935ರವರೆಗೆ. ಹೀಗೆ ಕೊನೆಗೊಮ್ಮೆ ತನ್ನ ಸೈನ್ಯವನ್ನ 5 ತಂಡಗಳನ್ನಾಗಿ ಮಾಡಿ ಒಂದೊಂದು ತಂಡದಲ್ಲಿ 50 ಸೈನಿಕರನ್ನೊಳಗೊಂಡು ಒಟ್ಟು 250 ಸೈನಿಕರನ್ನ ಕಳಿಸ್ತಾನೆ. ಈ ಆಪರೇಷನ್ ನಡೆದದ್ದು 1937ರಿಂದ 1939ರವರೆಗೆ. ಖುದ್ದಾಗಿ ತಾನು ಕೂಡ ಅನ್ವೇಷಣೆಗೆ ಮುಂದಾಗ್ತಾನೆ. ಮೈ ಕೊರೆಯುವ ಚಳಿಯಲ್ಲಿ ಡಿಸೆಂಬರ್ ತಿಂಗಳಲ್ಲಿ ದುರ್ಗಮ ಹಾದಿಯ ಪ್ರಯಾಣ ಹೇಗಿತ್ತೆಂದ್ರೆ ನೂರಾರು ಕಿಲೋಮೀಟರ್ಗಳು ಸೈನಿಕರು ನಡೆದೇ ತಲುಪುತ್ತಾರೆ. ಸೇನಾ ಹೆಲಿಕಾಪ್ಟರ್ಗಳು ಕೂಡ ಹಾರಲಾಗದ ಹುಚ್ಚು ಹವಾಮಾನ ವೈಪರೀತ್ಯವದು.
ಹೀಗೆ ಸಾಗುತ್ತಾ ಬಂದು ಹಿಮ ನದಿಯನ್ನ ದಾಟಿ ಮುಂದಕ್ಕೆ ಹೋಗಬೇಕಾದ ಪರಿಸ್ಥಿತಿ ಎದುರಾಗತ್ತೆ. ಆ ದುಸ್ತರ ಪ್ರಯಾಣದಲ್ಲಿ ಆ ಚಳಿಗೆ ಹಿಟ್ಲರ್ನ ಸೈನ್ಯದಲ್ಲಿ ಹತ್ತಾರು ಮಂದಿ ಪ್ರಪಾತಕ್ಕೆ ಬಿದ್ದು ಚಳಿ ತಾಳಲಾರದೆ ಅನಾರೋಗ್ಯದಿಂದ ಅಸುನೀಗಿದ್ರು. ಇನ್ನುಳಿದ ಮಂದಿ ಆ ಹಿಮ ನದಿಯನ್ನ ದಾಟಲು ಯತ್ನಿಸಿದಾಗ ಶಾಂತವಾಗಿ ಹರಿಯುತ್ತಿದ್ದ ನದಿಯು ಇದ್ದಕ್ಕಿದ್ದಂತೆ ರೌದ್ರ ರೂಪ ತಾಳಿಬಿಡ್ತು. ಪ್ರವಾಹ ಕಣ್ಣೆದುರೇ ಆರ್ಭಟಿಸ್ತಿದ್ದು ಮೈ ಕೊರೆಯುವ ಚಳಿಯ ಮಧ್ಯೆ ಮಳೆಯ ರಣಭೀಕರ ನರ್ತನವು ಎದುರಾಯಿತು. ಆ ದುರಂತದಲ್ಲಿ ನೂರಾರು ಸೈನಿಕರು ಕೊಚ್ಚಿ ಹೋಗ್ತಾರೆ. ಆದರೆ 50 ಮಂದಿ ಸೈನಿಕರು ಮಾತ್ರ ಬದುಕುಳಿದು ತಮ್ಮ ಮುಂದಿನ ಪಯಣ ಮುಂದುವರೆಸ್ತಾರೆ. ಕೇವಲ ಒಂದು ಬೆಟ್ಟವನ್ನ ಹತ್ತಿ ಮೇಲಕ್ಕೆ ಬಂದೊಡನೆ ಮಳೆಯ ಸುಳಿವಿಲ್ಲ. ವಾತಾವರಣ ಕೊರೆಯುವ ಚಳಿಯಿಂದ ಮೈ ಬಿಸಿಯಾಗಿಸುವಂತಾಯಿತು. ಸುರಿಯುತ್ತಿದ್ದ ಹಿಮದ ಕಾವು ಬೆಚ್ಚಗಿನ ವಾತಾವರಣವನ್ನ ಸೃಷ್ಟಿಸುತ್ತಿತ್ತಂತೆ. ಕಿವಿಗೆ ಯಾವುದರ ಸಪ್ಪಳವೂ ಕೇಳಿಸದಾಯ್ತು. ಎಷ್ಟೇ ಜೋರಾಗಿ ಕೂಗಿದ್ರೂ ಅರುಚಿದ್ರೂ ಕೇಳದಂತಾಯ್ತು. ಅಲ್ಲಿಂದ ಮುಂದಕ್ಕೆ ಒಂದೆಜ್ಜೆಯನ್ನು ಇಡಲಾಗಲಿಲ್ಲ ಆ ಸೈನಿಕರಿಗೆ. ಇದ್ದಕ್ಕಿದ್ದಂತೆ ಜೇನ್ನೊಣಗಳ ಆಕ್ರಮಣ ಶುರುವಾದವು. ಅದು ಸಾಮಾನ್ಯ ಗಾತ್ರದ್ದಾಗಿರಲಿಲ್ಲ. ಒಂದೊಂದು ದುಂಬಿಗಳಿಗಿಂತಲೂ ದುಪ್ಪಟ್ಟು ಗಾತ್ರದ್ದಾಗಿದ್ವು. ಆ ಸೈನಿಕರು ಅದೆಲ್ಲಿಂದ ಅದೆಲ್ಲಿಗೆ ಓಡಿದ್ರೋ, ಯಾವ ಜಾಗದಿಂದ ಮತ್ತೆಲ್ಲಿಗೆ ದಾರಿ ಸಿಕ್ತೋ, ಅಂತೂ ಕಣ್ತೆರೆದಾಗ ಅದೆಲ್ಲಿಗೋ ಬಿದ್ದಿದ್ರು. ಇದ್ದ 50 ಜನರಲ್ಲಿ 47 ಮಂದಿ ಕಣ್ಮರೆಯಾಗಿದ್ರು. ಇನ್ನುಳಿದ ಮೂವರು ಆ ಭಯಾನಕ ಅನುಭವವನ್ನ ಹೊತ್ತು ಸೈನ್ಯದ ಮುಖ್ಯಸ್ಥರಿಗೆ ನಡೆದ ದುರ್ಘಟನೆಯನ್ನ ವಿವರಿಸಿದ್ರು. ಆ ಮೂವರನ್ನ ಸೈನ್ಯ ಕಾರ್ಯಾಚರಣೆಯಲ್ಲಿ ರಕ್ಷಿಸಲಾಯಿತಾದರೂ ಅದರಲ್ಲೊಬ್ಬ ಚಿಕಿತ್ಸೆಗೆ ಸ್ಪಂದಿಸದೆ ಸಾವನ್ನಪ್ಪುತ್ತಾನೆ. ಇನ್ನುಳಿದವರ ಅನುಭವವನ್ನ ಕೇಳಿದವರು ದಂಗಾಗಿ ಬಿಟ್ರು. ಹಿಟ್ಲರ್ ಈ ಮಹಾನ್ ಪ್ರಮಾದವನ್ನ ವಿವರಿಸುತ್ತಾ ತನ್ನ ಆತ್ಮಚರಿತ್ರೆಯಲ್ಲಿ ಅವರು ಧಾವಿಸಿದ್ದ ನಿಖರವಾದ ಸ್ಥಳವನ್ನ ನಮೂದಿಸಲು ಸಾಧ್ಯವಾಗಲಿಲ್ಲ. ಬಳಿಕ ತನ್ನ ಪಕ್ಷದ ಲಾಂಛನವನ್ನಾಗಿ ಸ್ವಸ್ತಿಕ ಚಿಹ್ನೆಯನ್ನೇ ಬಳಸ್ತಾನೆ. ಯಾಕಂದ್ರೆ ಸನಾತನ ಧರ್ಮದ ಶಕ್ತಿ ಮತ್ತು ಆ ರಹಸ್ಯವನ್ನ ಭೇದಿಸಲು ಸಾಮಾನ್ಯರಿಗೆ ಸಾಧ್ಯವಿಲ್ಲ ಅನ್ನೋ ಅರಿವಾಗಿತ್ತು ಆತನಿಗೆ. ಇವೆಲ್ಲವನ್ನ 1945ರಲ್ಲಿ ಪ್ರಕಟವಾದ ಎ ಹಿಟ್ಲರ್ ಪುಸ್ತಕದಲ್ಲಿ ನಮೂದಿಸ್ತಾನೆ. ಅದರಲ್ಲಿ ಶಂಬಾಲ ಸ್ಥಳವನ್ನ ಯುರೇಷಿಯಾದ ಪರ್ವತ ಪ್ರದೇಶವಿರಬಹುದು ಎಂದು ವಿವರಿಸಿದ್ದಾನೆ. ಆದರೆ ಆ ಸ್ಥಳವು ಟಿಬೆಟ್ನ ಪ್ರಾಂತ್ಯದಲ್ಲಿ ಬರುತ್ತೆ ಎನ್ನುತ್ತಾರೆ ಇತಿಹಾಸಕಾರರು. ಆದರೆ ಧರ್ಮೀಯ ಗ್ರಂಥಗಳು ಬೇರೆನೇ ಹೇಳ್ತಾವೆ. ಪ್ರಾಚೀನ ಜಂಗ್ ಜಂಗ್ ಪಠ್ಯವು ಭಾರತದಲ್ಲಿ ಹಿಮಾಚಲ ಪ್ರದೇಶದ ಸಟ್ಲೇಜ್ ಕಣಿವೆಯಲ್ಲಿ ಶಂಬಾಲ ನಗರವಿದೆ ಎಂದು ವಿವರಿಸಿದೆ. ಆದರೆ ಮಂಗೋಲಿಯನ್ ಗ್ರಂಥಗಳು ಇದನ್ನ ದಕ್ಷಿಣ ಸೈಬೀರಿಯಾದ ಕೆಲವು ಕಣಿವೆಗಳೊಂದಿಗೆ ಗುರುತಿಸ್ತವೆ. ಅಲ್ಟಾಯ್ ಜಾನಪದದ ಪ್ರಕಾರ ಸೈಬೀರಿಯಾದ ಬೆಲುಖಾ ಪರ್ವತ ಎಂದು ಹೇಳಲಾಗುವ ಗೇಟ್ವೇ ಮೂಲಕ ಶಂಬಾಲವನ್ನ ತಲುಪಬಹುದು ಎಂದು ತಿಳಿಸುತ್ತೆ.
ತಂತ್ರಜ್ಞಾನ ಅದೆಷ್ಟೇ ಮುಂದುವರೆದ್ರೂ, ಜಗತ್ತು ಆಧುನಿಕತೆಗೆ ತೆರೆದುಕೊಂಡ್ರೂ, ಇದುವರೆಗೂ ಮ್ಯಾಪ್ನಲ್ಲಿ ಹುಡುಕಾಡಿದ್ರೂ ಶಂಬಾಲ ಎಂಬ ನಗರ ಮಾತ್ರ ಕಾಣಸಿಗೋದಿಲ್ಲ. ಹಾಗಂತ ಈ ನಗರ ಇಲ್ಲ ಎಂದು ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಈ ನಗರದ ಕುರಿತು ಪುರಾಣ ಇತಿಹಾಸಗಳಲ್ಲಿ ನಿರಂತರ ಉಲ್ಲೇಖ ಆಗಿದೆ. ಇಲ್ಲಿ ವಾಸಿಸುವ ಜನರು ಪವಿತ್ರಾತ್ಮರು, ಮಹಾನ್ ಶಕ್ತಿಶಾಲಿಗಳು. ಊಟ ನಿದ್ದೆ ಇಲ್ಲದ, ಕಪಟ ಮೋಸಕ್ಕೆ ಆಸ್ಪದವಿಲ್ಲದ, ಯಾವ ದೇಹ ಬೇಕೋ ಯಾವ ಆಕಾರ ಬೇಕೋ ಹಾಗೆ ರೂಪಾಂತರಿಸಿಕೊಳ್ಳುವ ನಿರ್ವಿಕಾಯರು ಅವರು. ಅದುವೇ ದೇವಲೋಕ. ಅದನ್ನೇ ಸ್ವರ್ಗಲೋಕವೆನ್ನುವುದು ಎಂದು ಸನಾತನ ಧರ್ಮ ಗ್ರಂಥಗಳು ಉಲ್ಲೇಖ ಮಾಡ್ತವೆ. ಹಾಗಾಗಿ ದೇವರೆಂದರೆ ನಮ್ಮ ಕಲ್ಪನೆ ಆಕಾಶಕ್ಕೆ ಮುಖ ಮಾಡುತ್ತೆ. ಇರೋದು ಮೂರು ಲೋಕ: ಸ್ವರ್ಗಲೋಕ, ಭೂಲೋಕ, ಪಾತಾಳಲೋಕ. ಅದನ್ನ ಆತ್ಮಜ್ಞಾನಿಗಳು ಮಾತ್ರ ಅನುಭವಿಸಲಿಕ್ಕೆ ಸಾಧ್ಯ. ಆಧ್ಯಾತ್ಮವೇ ಅದಕ್ಕೆ ದಾರಿ. ಶಂಬಾಲ ಹೇಗಿದೆಯೋ ಕಲ್ಪನೆಯಲ್ಲಿ ಅರಳಿದ ಕಮಲದಂತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.